ಇವತ್ತು ಸುಮಾರು ಇನ್ನೂರಕ್ಕೂ ಹೆಚ್ಚು ಜನಕ್ಕೆ ಯಾರಿಗೆ ಕಿವಿ ಕಮ್ಮಿ ಕೇಳಿಸುತ್ತೆ, ಕಿವಿ ಮಂದಿದೆ ಅಂಥವ್ರಿಗೆ ಹಿಯರಿಂಗ್ ಏಡ್ಸ್ನ ಕೊಡ್ತಕ್ಕಂಥದ್ದು ನಮ್ಮ ಫೌಂಡೇಶನ್ ವತಿಯಿಂದ ಮಾಡ್ತಾ ಇದ್ದೀವಿ. ಸುಮಾರು ಇನ್ನೂರಕ್ಕೂ ಹೆಚ್ಚು ಜನಕ್ಕೆ ಇವತ್ತು ಇಡೀ ಕಲಘಟಗಿ ಕ್ಷೇತ್ರ ಮತಕ್ಷೇತ್ರದಲ್ಲಿ ನಮಗಿರ್ತಕ್ಕಂಥ ಜನರು, ಅಕ್ಕಪಕ್ಕ ಹಳ್ಳಿ ಬೇರೆ ಕ್ಷೇತ್ರದ ಜನರು ಕೂಡ ಇಲ್ಲಿ ಬಂದಿದ್ದಾರೆ. ಅವರಿಗೆ ನಮ್ಮ ಫೌಂಡೇಶನ್ ವತಿಯಿಂದ ಇವತ್ತು ನಾವು ಅವರಿಗೆ ಹಿಯರಿಂಗ್ ಏಡ್ ಕೊಡ್ತಾ ಇದ್ದೀವಿ.
ನಿನ್ನೆ ನರೇಂದ್ರ ಗ್ರಾಮದಲ್ಲಿ ಜೋಶಿ ಅವರು ಪೊಲೀಸರ ಮೇಲೆ ಒಂದು ರೋಷಾವೇಶದಿಂದ ಕೆಂಡಾಮಂಡಲ ಆಗಿದ್ದಾರೆ ಸರ್. ಇನ್ಸ್ಪೆಕ್ಟರ್ನ ಅಮಾನತ್ ಮಾಡಬೇಕು, ಇಲ್ಲಾಂದ್ರೆ ಧರಣಿ ಮಾಡ್ತೀನಿ ಅಂತ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ.
ನನಗೆ ಗೊತ್ತಿಲ್ಲ, ನೋಡಿಲ್ಲ ನಾನು, ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ಗ್ರಾಮೀಣ ಇನ್ಸ್ಪೆಕ್ಟರ್ನ ಅಮಾನತ್ ಮಾಡಲೇಬೇಕು, ಅನವ ಅನವಶ್ಯಕವಾಗಿ ಲಾಠಿ ಚಾರ್ಜ್ ಮಾಡಿದ್ದಾರೆ.
ಮಾಹಿತಿ ಇಲ್ಲ, ಚೆಕ್ ಮಾಡ್ತೀನಿ, ಎಸ್ ಪಿ ಅವ್ರಿಗೆ ಮಾತಾಡಿ ಚೆಕ್ ಮಾಡಿಸ್ತೀನಿ.
ಮತ್ತೆ
ಏನಿದೆ ಇವತ್ತು ಇನ್ನೂರು ಜನಕ್ಕೆ ಕೊಡ್ತಾ ಇದ್ದೀವಿ.
ಮತ್ತೆ ಮುಂದೆ ಏನಾರ
Every six months, every three months ಆ ಹಿಯರಿಂಗ್ ಏಡ್ ನಾವು ಬೇರೆ ಕಡೆಯಿಂದ ತರಿಸ್ತೀವಿ, ನಾವು ಸ್ವಲ್ಪ ಇನ್ವಾಲ್ವ್ಮೆಂಟ್ ಮಾಡಿಸ್ತೀವಿ, ನಮ್ಮ ಫೌಂಡೇಶನ್ ಅಂತ ಕೊಡ್ತಾ ಹೋಗ್ತೀವಿ. Thank you, ನಮಸ್ಕಾರ.